Hey everyone, welcome back to Script Kiddie YouTube channel. ಈ ವಿಡಿಯೋ React J S ಸೀರೀಸ್ದು last video. ಈ ವಿಡಿಯೋದಲ್ಲಿ ನಾವು ಏನು ತಿಳ್ಕೊಳ್ತಾ ಇದೀವಿ ಅಂದರೆ React J S best practices, ಕೆಲವೊಂದಿಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳನ್ನ ಹೇಳ್ತಾ ಇದ್ದೀನಿ React J S related. So ಇಲ್ಲಿ ನೋಡೋದಾದರೆ React J S almost ಒಂದು ತರ್ಟೀನ್ ವೀಡಿಯೋಸ್ಗಳಾಗಿದ್ದಾವೆ, eleven to twelve hours content ಆಗಿದೆ. ಓಕೆ, ಸೊ ಒಬ್ಬ ಬಿಗಿನರ್ ಇಂಟರ್ಮೀಡಿಯೇಟ್ ಲೆವೆಲ್ವರೆಗಡೆ ಕೂಡ ಕನ್ವರ್ಟ್ ಆಗ್ಬೋದು ಒಂದ್ಸತಿ ಈ ಅಷ್ಟು ವೀಡಿಯೋಸ್ಗಳನ್ನ ನೋಡಿಬಿಟ್ಟು ಅಷ್ಟು ಪ್ರೊಜೆಕ್ಟ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿದ್ರೆ. ಓಕೆ, ಸೊ ಇದ್ರೊಳಗಡೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೊಜೆಕ್ಟ್ಸ್ಗಳನ್ನ ಮಾಡಿದ್ದೀವಿ, ಅದಾದಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕ್ಸ್ಗಳನ್ನ ಕವರ್ ಮಾಡ್ಕೊಂಡಿದ್ದೀವಿ. ಓಕೆ, ಒಂದು ಬಿಗ್ನರ್ ಫ್ರೆಂಡ್ಲಿ ಕೋರ್ಸ್ ಇದೆ. ಓಕೆ, ಸೊ ಅದಾದಮೇಲೆ ಒಬ್ಬ ಬಿಗ್ನರ್ನ ತೊಗೊಂಡ್ಬಿಟ್ಟು ಲೈಕ್ ಇಂಟರ್ಮೀಡಿಯೇಟ್ ಹೊರಗಡೆನೂ ಕರ್ಕೊಂಡು ಹೋಗುತ್ತಾ ಇದೆ. ಓಕೆ, ಸೊ ಅಂತಹ ಟಾಪಿಕ್ಸ್ಗಳನ್ನೆಲ್ಲ ನಾವು ಏನು ಮಾಡಿದ್ವಿ ಅಂದರೆ ಈ ಕೋರ್ಸ್ ಒಳಗಡೆ ಕವರ್ ಮಾಡ್ಕೊಂಡಿದ್ದೀವಿ. ಸೊ ನಿಮ್ಮಿಂದ ನಾನು ಕೇಳೋದಿಷ್ಟೇ ಏನಪ್ಪ ಅಂತಂದರೆ ಆದಷ್ಟು ಪ್ಲೀಸ್ ವೀಡಿಯೋಸ್ಗಳನ್ನ ಶೇರ್ ಮಾಡಿ. React J S ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಇನ್ನೂ ಏನಾದರೂ ಟಾಪಿಕ್ಸ್ಗಳು ಉಳಿದಿದ್ರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಆ ಟಾಪಿಕ್ಸ್ಗಳನ್ನು ನಾನು ಕವರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ಸೊ ನಿಮಗೆ ಯಾವುದಾದ್ರೂ ಟಾಪಿಕ್ಸ್ ಗೊತ್ತಿದ್ರೆ, ಲೈಕ್ ಯಾವುದಾದ್ರೂ ಟಾಪಿಕ್ಸ್ ಕಲಿಬೇಕು ಇಂಟ್ರೆಸ್ಟ್ ಇದ್ದರೆ, ಸೊ ನೀವೇನು ಮಾಡ್ಬೋದು, ಕಮೆಂಟ್ ಸೆಕ್ಷನಲ್ಲಿ ಹೇಳ್ಬೋದು. ಸೊ ನಾ ಅದ್ರ ರಿಲೇಟೆಡು ಕೂಡ ವೀಡಿಯೋಸ್ಗಳನ್ನ ಮಾಡ್ತೀನಿ. React J S series ಇಲ್ಲಿಗೆ ಎಂಡ್ ಆಯಿತು. ನಮ್ಮದು ಆಲ್ರೆಡಿ javascript complete ಇದೆ. ನಿಮ್ದು React J S ಗೊತ್ತಿಲ್ಲ, ನೀವು ಫಸ್ಟ್ javascript ಕಲಿಬೇಕು ಅಂದರೆ you can learn JavaScript also. JavaScript ಕೂಡ ಟೆನ್ ಪ್ಲಸ್ ಅವರ್ಸ್ ಒಂದು ಕಂಟೆಂಟ್ ಇದೆ. ಓಕೆ, ಸೊ ಅಲ್ಲಿನೂ ಕೂಡ ನಾವು ಬಿಗ್ನರ್ ಫ್ರೆಂಡ್ಲಿ ಅಂತಾನೆ ಅಡ್ವಾನ್ಸ್ ಲೆವೆಲ್ವರೆಗೂ ಎಲ್ಲ ಕವರ್ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನಾವು ಜಾವಾಸ್ಕ್ರಿಪ್ಟ್ನಲ್ಲೂ ಕೂಡ ಮಾಡಿದ್ವಿ. ಬಿಗ್ನರಿಂದ ಹಿಡಿದ್ಬಿಟ್ಟು ಇಂಟರ್ಮೀಡಿಯೇಟ್ ವರ್ಗಡೆ ಯಾವ್ಯಾವ ಟಾಪಿಕ್ಸ್ಗಳು ಬರ್ತವೆ ಅಷ್ಟು ಟಾಪಿಕ್ಸ್ಗಳನ್ನ ನಾವು ಟಚ್ ಮಾಡಿದ್ದೀವಿ, ಕವರ್ ಮಾಡ್ಕೊಂಡಿದ್ದೀವಿ, ಪ್ರೊಜೆಕ್ಟ್ಸ್ಗಳನ್ನು ಕೂಡ ಮಾಡಿದ್ದೀವಿ. ಇನ್ನು ಮುಂದೆ ಏನು, ಮುಂದೆ ಉಳಿದಿರೋದು Node J S with Express. Okay, so ಎಕ್ಸ್ಪ್ರೆಸ್ನ ಯಾವ ರೀತಿ ಯೂಸ್ ಮಾಡ್ತೀವಿ ಬ್ಯಾಕ್ ಎಂಡ್ ಒಳಗಡೆ, ಎಕ್ಸ್ಪ್ರೆಸ್ನ ಯೂಸ್ ಮಾಡ್ಕೊಂಬಿಟ್ಟು ಸರ್ವರ್ನ ಯಾವ ರೀತಿ ಕ್ರಿಯೇಟ್ ಮಾಡ್ಕೊಳ್ತೀವಿ, ಏನು ಎತ್ತ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಬರುತ್ತೆ. ಅದಾದಮೇಲೆ MongoDBನ ಯಾವ ರೀತಿ ಯೂಸ್ ಮಾಡ್ಕೊಳ್ತೀವಿ ಆ್ಯಸ್ ಅ ಡೇಟಾಬೇಸ್. ಸೊ ಇದೆಲ್ಲ ಏನು ಇನ್ ಫ್ಯೂಚರ್ನಲ್ಲಿ ನಾವು ಪ್ಲ್ಯಾನ್ ಮಾಡಿ ಇಟ್ಕೊಂಡಿರೋದು. ಸೊ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು ನೀವೇ, ವ್ಯೂಸ್ ನೋಡ್ತಾ ಹೋಗ್ಬೋದು, eighty seven, eighty. Okay, so ಈ ರೀತಿ ವ್ಯೂಸ್ಗಳಿದ್ದಾವೆ. ಸೊ ಪ್ಲೀಸ್ ಆದಷ್ಟು ಶೇರ್ ಮಾಡಿ. ಸೊ ಆ ವ್ಯೂಸ್ ಬರ್ತಾ ಇದ್ದರೆ ಏನೋ ಒಂದು ಮೋಟಿವೇಶನ್ ಇರುತ್ತೆ, ಸೊ ಇನ್ನೂ ಜಾಸ್ತಿ ವೀಡಿಯೋಸ್ಗಳನ್ನ ಮಾಡಬೇಕು ಅಂತ. ನಾ ಈ ಈ ಸಿರೀಸ್ನ ಸ್ಟಾಪ್ ಮಾಡ್ತಾ ಇಲ್ಲ. ನಾನು ಸ್ಟಾಪ್ ಮಾಡಿಬಿಟ್ಟು ಸೈಬರ್ ಸೆಕ್ಯೂರಿಟಿ ಜಂಪ್ ಆಗ್ಬೋದು, because cyber security audience ಜಾಸ್ತಿ ಇದ್ದಾರೆ ನನ್ನ ಚಾನಲಲ್ಲಿ, ಅದಕ್ಕೆ ವ್ಯೂಸ್ ಜಾಸ್ತಿ ಬರುತ್ತೆ ನನ್ನ ಚಾನಲಲ್ಲಿ. ಏನಕ್ಕೆ ನಾನು ಇದನ್ನ ಬಿಡ್ತಾ ಇಲ್ಲ ಅಂತಂದರೆ ಕನ್ನಡದಲ್ಲಿ ಯಾರೂ ಕಂಪ್ಲೀಟ್ ಮಾಡಿಲ್ಲ ಯಾವುದೇ ರೀತಿಯಾದಂತಹ ಕೋರ್ಸಸ್ಗಳಾಗಿರ್ಬೋದು. ಲೈಕ್ ಯಾವುದೇ ಒಂದು ಡೆವಲಪ್ಮೆಂಟ್ ಕೋರ್ಸ್ನ ಇಟ್ಕೊಂಡ್ಬಿಟ್ರು ಕೂಡ ಅವ್ರು ಏನು ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ, ಆಮೇಲೆ ವ್ಯೂಸ್ ಬರಲ್ಲ, ಸ್ಟಾಪ್ ಮಾಡಿಬಿಡ್ತಾರೆ. Because of like ಮೋಟಿವೇಶನೇ ಸಿಗಲ್ಲ, ಏನಕ್ಕೆ ಮಾಡಬೇಕು, ಇಷ್ಟು ಕಷ್ಟಪಟ್ಟು ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀವಿ, ವ್ಯೂಸೇ ಬರ್ತಾ ಇಲ್ಲ, ಬಿಟ್ಬಿಡೋಣ ಅಂತಂದ್ಬಿಟ್ಟು ಬಿಟ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾನು ನಂಗೆ ಬಿಡೋದಕ್ಕೆ ತಯಾರಿಲ್ಲ. ಓಕೆ, ಸೊ ಈ ಏಯ್ಟಿ ಜನ ಏನು ನೋಡ್ತಾ ಇದ್ದಾರೆ ವೀಡಿಯೋಸ್ಗಳನ್ನ, ಅಟ್ಲೀಸ್ಟ್ ಅವರಿಗೋಸ್ಕರನಾದರೂ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ನೀವೇನು ಏಯ್ಟಿ ಜನ ನೋಡ್ತಾ ಇದ್ದೀರಾ, ಇನ್ನೂ ಸ್ವಲ್ಪ ಶೇರ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಓಕೆ, ಸೊ ಆದಷ್ಟು ನಿಮ್ಮ ಕಾಲೇಜ್ ಗ್ರೂಪ್ಗಳಲ್ಲಿ ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ತಾರೆ, ವ್ಯೂಸ್ಗಳು ಬರ್ತಾ ಇದ್ದರೆ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ, ಇನ್ನೂ ಜಾಸ್ತಿ ವೀಡಿಯೋಸ್ಗಳನ್ನ ಮಾಡಬೇಕು ಅಂತ. That's why please ಆದಷ್ಟು ಶೇರ್ ಮಾಡಿ. ಅದನ್ನ ಬಿಟ್ಟರೆ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ.
ಫಸ್ಟ್ ಟಿಪ್ ಏನಪ್ಪ ಅಂತಂದರೆ ಹ್ಯಾಂಡ್ಸ್ ಆನ್ ಇರಲಿ. ಸೊ ಬರೀ ವೀಡಿಯೋಸ್ಗಳನ್ನ ನೋಡಿಬಿಟ್ಟು ನೀವು ಲೈಕ್ ನಂಗೆ ರಿಯಾಕ್ಟ್ ಜೆ ಎಸ್ ಬಂತು ಅಂತ ಯಾರು ಮುಂದಾದರೂ ಹೇಳಿದ್ರೆ that's not possible at all. ಬರೀ ವೀಡಿಯೋಸ್ಗಳನ್ನ ನೋಡೋದ್ರಿಂದಾಗಿ ನೀವು ಡೆವಲಪರ್ ಆಗಲ್ಲ. ಒಂದು ವೀಡಿಯೋನ ನೋಡ್ತಾ ಇದ್ದೀರಿ ಅಂತಂದರೆ ಅದರೊಳಗಡೆ ನಾ ಏನು ಕೋಡ್ ಮಾಡ್ತಾ ಇದ್ದೀನಿ ಅದನ್ನ ರೀಕ್ರಿಯೇಟ್ ಮಾಡಿ, ನೋ ಪ್ರಾಬ್ಲಮ್. ಹೊಸದನ್ನೇ ಕ್ರಿಯೇಟ್ ಮಾಡ್ಬೇಕನ್ನೋದು ಏನೂ ಇಲ್ಲ. ಓಕೆ, ಸೊ ನಾ ಏನು ಕ್ರಿಯೇಟ್ ಮಾಡ್ತಾ ಇದ್ದೀನಿ ಅಟ್ಲೀಸ್ಟ್ ಅದನ್ನಾದರೂ ರೀಕ್ರಿಯೇಟ್ ಮಾಡಿ as a beginner. Okay, so ನೀವು ಕೋಡ್ ಮಾಡೋದ್ರಿಂದಾಗೇ ಒಬ್ಬ ಡೆವಲಪರ್ ಅಂತ ಅನಿಸ್ಕೊಳ್ಳೋದು, ಒಬ್ಬ ಡೆವಲಪರ್ ಆಗಿ ಕನ್ವರ್ಟ್ ಆಗೋದು. ನೀವು ಕೋಡ್ ಮಾಡದೆ ಜಸ್ಟ್ ವೀಡಿಯೋ ನೋಡ್ತಾ ಇದ್ದೀರಾ, never, you can't be a developer. Okay, so ಅದಕ್ಕೋಸ್ಕರ ಯಾವಾಗಲೂ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಇರಲಿ. ನಾ ಏನೇನು ಕೋಡ್ ಮಾಡ್ತಾ ಇದ್ದೀನಿ ಅದೆಲ್ಲ ನಿಮ್ಗೆ github githubನಲ್ಲಿ Source code ಸಿಗುತ್ತೆ, ಅದನ್ನೆಲ್ಲ ಪುಷ್ ಮಾಡಿರ್ತೀನಿ. You can access every code. ನೀವು ಅಲ್ಲಿಂದ ಏನು ಮಾಡ್ಬೋದು ಅಂದರೆ ಸ್ಟಾರ್ಟ್ ಮಾಡ್ಬೋದು ಕಲಿಯೋದಕ್ಕೆ, ಅಥವಾ ಕಾಪಿ ಪೇಸ್ಟ್ ಆದರೂ ಮಾಡಿ, ಫ್ಲೋ ಯಾವ ರೀತಿ ಇದೆ ಕೋಡ್ ಅದನ್ನಾದರೂ ತಿಳ್ಕೊಳ್ಳಿ. ಓಕೆ, ಸೊ ಅದಕ್ಕೆ ಫಸ್ಟ್ ಟಿಪ್ ಏನಪ್ಪ ಅಂದರೆ ಯಾವಾಗಲೂ ಪ್ರಾಕ್ಟೀಸ್ ಮಾಡ್ತಾರೆ, ಕೋಡ್ ಮಾಡ್ತಾರೆ. ಸೊ ಇವಾಗ ಅಂಡರ್ಸ್ಟ್ಯಾಂಡ್ ಆಗ್ತಾ ಇಲ್ಲ ಗುರು ಒಂದು ಟಾಪಿಕ್ ನನಗೆ, ಏನು ಮಾಡಬೇಕು ಅಂತ ಟೈಮ್ನಲ್ಲಿ, ಅಂತ ಅಂತಹ ಟೈಮ್ನಲ್ಲಿ ಏನು ಮಾಡಬೇಕು ಅಂದರೆ ಫಸ್ಟ್ ಥಿಂಗ್ ನೀವು ಓಕೆ ಸೊ ಅದ್ರದ್ದು ರೀಡ್ ಮಾಡಿ, ಡಾಕ್ಯುಮೆಂಟ್ಸ್ ಏನಿದಾವೆ ಅದನ್ನ ಓದ್ಕೊಳ್ಳಿ. ವೀಡಿಯೋಸ್ಗಳನ್ನ ನೋಡಿದ್ದೀರಾ, that's great, ಅರ್ಥ ಆಗಿದೆ, that's great. ಅರ್ಥ ಆಗಲಿಲ್ವಾ, ಬೇರೆ ಯಾವುದಾದ್ರೂ ಯೂಟ್ಯೂಬ್ ಇದ್ದರೆ ಅವ್ರ ಎಕ್ಸ್ಪ್ಲನೇಷನ್ ಚೆನ್ನಾಗಿತ್ತು ಅಂತಂದರೆ ಸೊ ಅವ್ರ ವೀಡಿಯೋಸ್ಗಳನ್ನ ನೋಡಿ. ಓಕೆ, ಸೊ ಜಾಸ್ತಿ ವೀಡಿಯೋಸ್ಗಳನ್ನ ನೋಡಬೇಡಿ, ಒನ್ ಅಥವಾ ಟೂ ಇವಷ್ಟೇ ಇರಬೇಕು. ಓಕೆ, ಸೊ ಅದಕ್ಕಿಂತ ನೀವು ಒಂದು ಟಾಪಿಕ್ ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಅಂತ ಅನ್ಕೊಂಡ್ಬಿಟ್ಟು ಒಂದು ಹತ್ತು ಹದಿನೈದು ವೀಡಿಯೋಸ್ಗಳು ಬರೀ ಅದ್ರ ರಿಲೇಟೆಡೇ ನೋಡ್ಕೋತ ಕೂದ್ರೋದು it's a waste of time. Okay, so ಒಂದು ಯಾವುದಾದ್ರು ಟಾಪಿಕ್ ಕರೆಕ್ಟಾಗಿ ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಅಂತಂದರೆ you can watch my video, ಅಥವಾ ನನ್ನ ವೀಡಿಯೋಸಿಂದನೂ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಅಂದರೆ you can watch another person video, ಯಾರೇ ಆಗಿರಲಿ ಎಕ್ಸ್ ವೈ ಜೆಡ್. ಸೊ ಅವ್ರ ವೀಡಿಯೋಸ್ಗಳನ್ನ ನೋಡ್ಕೊಂಬಿಟ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ, ಬಟ್ ಅದಕ್ಕಿಂತ ಜಾಸ್ತಿ ನೋಡಬೇಡಿ. ಏನಕ್ಕೆ ಹೇಳ್ತಾ ಇದ್ದೀನಿ ಒಂದು ಟಾಪಿಕ್ ಮೇಲೆ ಜಾಸ್ತಿ ವೀಡಿಯೋಸ್ಗಳನ್ನ ನೋಡಬೇಡಿ ಅಂತ, ಅದನ್ನು ನಾವು ಏನಂತ ಕರಿತೀವಿ ಅಂದರೆ ಟ್ಯುಟೋರಿಯಲ್ ಹೆಲ್ ಅಂತ ಕರಿತೀವಿ. ನೀವೇನು ಮಾಡ್ತೀರಾ ಅಂದರೆ ವೀಡಿಯೋಸ್ಗಳನ್ನ ನೋಡ್ತಾ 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 ಕೂತ್ಬಿಡ್ತೀರಾ, ಏನು ಪ್ರಾಕ್ಟೀಸ್ ಮಾಡಲ್ಲ, ಹ್ಯಾಂಡ್ಸ್ ಆನ್ ಇರೋದಿಲ್ಲ. ಜಸ್ಟ್ ನಿಮ್ಗೆ ಏನಾಗುತ್ತೆ ಅಂದರೆ ಲೈಕ್ ಕಾನ್ಫಿಡೆನ್ಸ್ ಲೋ ಆಗ್ತಾ ಹೋಗುತ್ತೆ. ನಾವು ಇಷ್ಟೆಲ್ಲ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀನಿ ಬಟ್ ನನಗೇನು ಬರ್ತಾ ಇಲ್ವಲ್ಲ ಅಂತ ಈ ರೀತಿ ನೆಗೆಟಿವ್ ಥಿಂಕಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಅಥವಾ ಎರಡು ಅಷ್ಟೇ ವೀಡಿಯೋಸ್ಗಳನ್ನ ನೋಡಬೇಕು. ಅಷ್ಟು ವೀಡಿಯೋಸ್ಗಳಲ್ಲಿ ಅವ್ರು ಏನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅದನ್ನ ರಿಪ್ಲಿಕೇಟ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ರಿಪ್ಲಿಕೇಟ್ ಆದಮೇಲೆ ಏನು ಮಾಡಬೇಕು, ಕೀಪ್ ಕೋಡಿಂಗ್ ಆಯಿತು, ಇದು ಪಾರ್ಟ್ ಆಯಿತು, ರೆಪ್ಲಿಕೇಟ್ ಮಾಡಿದ್ವಿ, ಇವಾಗ ಏನು ಮಾಡ್ಕೋಬೇಕು? ಇವಾಗ ಏನು ಮಾಡಬೇಕು ಅಂದರೆ ಏನು ಕೋಡ್ನ ನೀವು ರೆಪ್ಲಿಕೇಟ್ ಮಾಡಿರ್ತೀರಾ ಅದರೊಳಗಡೆ ಸ್ಮಾಲ್ ಸ್ಮಾಲ್ ಚೇಂಜಸ್ಗಳನ್ನ ಮಾಡಬೇಕು. ಓಕೆ, ಏನಾದರೂ ಕಾಪಿ ಪೇಸ್ಟ್ ಮಾಡಿದರೆ, ಯಾರಾದರೂ ಲೈಕ್ ಯೂಟ್ಯೂಬರ್ನ ನೋಡಿಬಿಟ್ಟು ನೀವು ಕೋಡ್ ಮಾಡಿದರೆ you have to make small changes. ಎಕ್ದಮ್ ನಿಮಗೆ ಗೂಗಲ್ ಅಂತ ವೆಬ್ಸೈಟ್ನ ರೆಡಿ ಮಾಡಿ ಅಂತ ಹೇಳ್ತಾ ಇಲ್ಲ, ಫೇಸ್ಬುಕ್ನಂಥ ವೆಬ್ಸೈಟ್ನ ರೆಡಿ ಮಾಡಿ ಅಂತ ಹೇಳ್ತಾ ಇಲ್ಲ. ಸ್ಮಾಲ್ ಚೇಂಜಸ್ ಅಬ್ಬಬ್ಬ ಅಂತಂದರೆ ಏನ್ಬೋದು, ಟೈಟಲ್ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡಿ, ಅಥವಾ ನಾನು ಎಚ್ ಒನ್ ಟ್ಯಾಗ್ ಯೂಸ್ ಮಾಡಿದ್ರೆ ನೀವು ಎಚ್ ಫೋರ್ ಟ್ಯಾಗ್ನ ಯೂಸ್ ಮಾಡಿ ಏನಾಗುತ್ತೆ ಅಂತ ನೋಡಿ. ಅಥವಾ ನೀವು ಲೈಕ್ ನಾಳೆ ಏನಾದರೂ ಒಂದು ಫ್ರಾಗ್ಮೆಂಟ್, ಎಂಟಿ ಫ್ರಾಗ್ಮೆಂಟ್ನ ಕಳಿಸಿದ್ರೆ ನೀವು ಅಲ್ಲೊಂದು ಡಿವ್ ಕಳಿಸ್ಬಿಟ್ಟು ನೋಡಿ ಏನಾಗುತ್ತೆ ಅಂತ ನೋಡಿ. ಓಕೆ, ಈ ರೀತಿ ಏನು ಮಾಡಬೇಕಂದ್ರೆ ಸ್ಮಾಲ್ ಸ್ಮಾಲ್ ಚೇಂಜಸ್ಗಳನ್ನ ಮಾಡಬೇಕು. ಎಲ್ಲಾದರೂ ನಿಮಗೆ ಫ್ಲೋ ಅಂಡರ್ಸ್ಟ್ಯಾಂಡ್ ಆಗ್ತಾ ಇಲ್ಲ ಅಂತಂದರೆ ಬೆಸ್ಟ್ ಪ್ರಾಕ್ಟೀಸ್ನ ಏನು ಮಾಡ್ತೀನಿ, ಫ್ಲೋ ಅಂಡರ್ಸ್ಟ್ಯಾಂಡ್ ಆಗದೆ ಇರುವಂತಹ ಟೈಮ್ನಲ್ಲಿ ಏನು ಮಾಡ್ತೀನಿ ಅಂದರೆ I will spam console log. Okay, ಇದು ಏನು ಏನು ಹೇಳ್ತಾ ಇದ್ದೀನಿ ಅಂದರೆ ಕಲಿಯುವಂಥ ಟೈಮ್ನಲ್ಲಿ ಹೇಳ್ತಾ ಇದ್ದೀನಿ, not on production level. Okay, so ಕಲಿಯುವಂಥ ಟೈಮ್ನಲ್ಲಿ ನಿಮಗೆ ಫ್ಲೋ ಅಂಡರ್ಸ್ಟ್ಯಾಂಡ್ ಆಗ್ತಾ ಇಲ್ಲ ಅಂದರೆ spam a console log. Okay, so ಇವಾಗ ಒಂದು ಹತ್ತು ಲೈಕ್ ನಾಲ್ಕೈದು ಫಂಕ್ಷನ್ಸ್ಗಳಿದ್ದಾವೆ ಅಂತ ಇಟ್ಕೊಳ್ಳೋಣ. ಓಕೆ, ಸೊ ಫಂಕ್ಷನ್ ಒನ್ ಇದೆ, ಓಕೆ, ಸೊ ಆಮೇಲೆ ಫಂಕ್ಷನ್ ಟೂ ಇದೆ, ಆಮೇಲೆ ಫಂಕ್ಷನ್ ತ್ರೀ ಇದೆ, ಆಮೇಲೆ ಫಂಕ್ಷನ್ ಫೋರ್ ಇದೆ, ನಾಲ್ಕಿದಾವೆ ಇವಾಗ ಅಂತ ಇಟ್ಕೊಳ್ಳೋಣ. ಸೊ ಇವಾಗ ಕನ್ಸೋಲ್ ಲಾಗ್ನ ಸ್ಪ್ಯಾಮ್ ಮಾಡಿಬಿಡೋದು. ಏನಪ್ಪ ಅಂತಂದರೆ ಈ ಫಂಕ್ಷನ್ ಒನ್ ಒಳಗಡೆ ಒಂದು ಕನ್ಸೋಲ್ ಲಾಗ್ ಹಾಕಿ, I am from function one ಅಂತ. ಓಕೆ, ಸೊ ಅದೇ ರೀತಿ ಇದ್ರೊಳಗಡೆ I am from function two, ಅದೇ ರೀತಿ ಇದ್ರೊಳಗಡೆ I am from function three, ಅದೇ ರೀತಿ ಇದ್ರೊಳಗಡೆ I am from function four. So ಇದನ್ನ ನೀವು ಹಾಕಿದಾಗ ಏನಾಗುತ್ತೆ ಅಂತಂದರೆ ಲೈಕ್ ಕನ್ಸೋಲ್ ಲಾಗ್ ಆಗ್ತಾ ಹೋಗುತ್ತೆ. ಓಕೆ, ಸೊ ಫ್ಲೋ ಆವಾಗ ಪ್ರಿಂಟ್ ಆಗ್ತಾ ಹೋಗುತ್ತೆ. ಓಕೆ, ಸೊ ಫಸ್ಟ್ ಯಾವ ಫಂಕ್ಷನ್ ಎಕ್ಸಿಕ್ಯೂಟ್ ಆಯಿತು, ಈ ಫಂಕ್ಷನ್ ಎಕ್ಸಿಕ್ಯೂಟ್ ಆಯಿತು. ಅದಾದಮೇಲೆ ಸೆಕೆಂಡ್ ಯಾವ್ದು ಫಂಕ್ಷನ್ ಎಕ್ಸಿಕ್ಯೂಟ್ ಆಯಿತು, ಇದು ಎಕ್ಸಿಕ್ಯೂಟ್ ಆಯಿತು. ಥರ್ಡ್ ಯಾವ್ದು ಆಯಿತು, ಇದು ಆಯಿತು. ಆಮೇಲೆ ಫೋರ್ತ್ ಯಾವ್ದಾಯಿತು, ಇದಾಯಿತು. ಸೊ ಈ ರೀತಿ ನಿಮ್ಗೆ ಏನಾಗುತ್ತೆ ಅಂದರೆ ಒಂದು ಕ್ಲಿಯರ್ ಐಡಿಯಾ ಸಿಗುತ್ತೆ. ಓ ಓಕೆ, ಸೊ ಫ್ಲೋ ಹಿಂಗೆ ಹೋಗ್ತಾ ಇದೆ, ನಮ್ದು ಹಿಂಗೆ ಲೈಫ್ ಸೈಕಲ್ ಏನಾಗ್ತಾ ಇದೆ ಅಂತಂದರೆ ಫ್ಲೋ ಆಗ್ತಾ ಇದೆ ಅನ್ನೋದು ನಿಮ್ಗೆ ಏನಾಗುತ್ತೆ ಅಂದ್ರೆ ಒಂದು ಐಡಿಯಾ ಸಿಗುತ್ತೆ, ಒಂದು ಅಂಡರ್ಸ್ಟ್ಯಾಂಡ್ ಆಗುತ್ತೆ ನಿಮಗೆ. ಓಕೆ, ಸೊ ಅದಕ್ಕೋಸ್ಕರ keep spamming the console log. ಒಂದ್ಸತಿ ಫ್ಲೋ ಅಂಡರ್ಸ್ಟ್ಯಾಂಡ್ ಆದಮೇಲೆ remove those console logs. Okay, ಅದನ್ನ ಇಡಬಾರ್ದು ಯಾವಾಗ್ಲೂ. ಓಕೆ, ನಿಮ್ಮ ಕೋಡ್ನಲ್ಲಿ ಕನ್ಸೋಲ್ ಲಾಗ್ಸ್ಗಳನ್ನ ಇಟ್ಕೋಬಾರ್ದು. ಸೊ ಅದಕ್ಕೋಸ್ಕರ ರಿಮೂವ್ ದೆಮ್. ಓಕೆ, ಸೊ ಒಂದ್ಸತಿ ನಿಮಗೆ ಕ್ಲೋ ಫ್ಲೋ ಅಂಡರ್ಸ್ಟ್ಯಾಂಡ್ ಆಯಿತು ಅಂದರೆ just remove those console logs. Okay, so ಇದೊಂದು best idea as a beginner. ನಿಮ್ಗೆ ಜಾಸ್ತಿ ಟೂಲ್ಸ್ಗಳು ಯೂಸ್ ಮಾಡುವಂಥ ಅವಶ್ಯಕತೆ ಬರಲ್ಲ, ಅದನ್ನು ಮಾಡು ಇದನ್ನು ಮಾಡು, nothing. Okay, just keep spamming the console log. ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಲಿಲ್ಲ ಫ್ಲೋ ಅಂತಂದರೆ no shame at all. Okay, so ಇಟ್ಕೊಳ್ಳೇಬಾರ್ದು, ನಾಚಿಕೆ ಅನ್ನೋದು ಏನು ಇಟ್ಕೊಳ್ಳೋಕೆ ಹೋಗಬಾರ್ದು. ಓಕೆ, ಸೊ ನಂಗೆ ಬರ್ತಾ ಇಲ್ಲ, ನಾನು ಕಲಿಬೇಕಾಗಿದೆ, I can do anything. Okay, so ಆ ರೀತಿ ಕನ್ಸೋಲ್ ಲಾಗ್ಸ್ಗಳನ್ನ ಪ್ರಿಂಟ್ ಮಾಡಿಬಿಟ್ಟು ನೋಡಿ ಫ್ಲೋ ಹೆಂಗಿದೆ ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ ಸ್ಮಾಲ್ ಸ್ಮಾಲ್ ಚೇಂಜಸ್ಗಳನ್ನ ಮಾಡಬೇಕು ಅಂತ ಹೇಳಿದೆ. ಅದಾದಮೇಲೆ ಸ್ಮಾಲ್ ಸ್ಮಾಲ್ ಚೇಂಜಸ್ಗಳನ್ನ ಮಾಡಾದಮೇಲೆ take a step ahead, one step ahead ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ದೊಡ್ಡ ಚೇಂಜಸ್ಗಳನ್ನ ಮಾಡ್ಕೊಳ್ಳಿ, ನಿಮ್ಮದೇ ಆದಂತಹ ಕಾಂಪೊನೆಂಟ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಆ ಕಾಂಪೊನೆಂಟ್ಸ್ಗಳನ್ನ ನೀವು ಆಲ್ರೆಡಿ ಕ್ರಿಯೇಟ್ ಮಾಡಿರುವಂಥ ಕೋಡ್ನಲ್ಲಿ ಆ್ಯಡ್ ಮಾಡೋದಕ್ಕೆ ಟ್ರೈ ಮಾಡಿ. Try something new. Okay, so try something new. Okay, so ಈ ಟೈಮ್ ಒಳಗಡೆ ನಿಮ್ಗೆ ಏನಾದರೂ ಎರರ್ಸ್ ಬಂದರೆ ಏನು ಮಾಡ್ಬೋದು? ನಿಮ್ಮ ಸೀನಿಯರ್ಸ್ ಯಾರಾದರೂ ಇದ್ದರೆ ಅವ್ರನ್ನ ಅಪ್ರೋಚ್ ಮಾಡ್ಬೋದು, ಕೇಳ್ಬೋದು. ಹೇಳಿಲ್ವಾ, ಕಲಿಯುವಂಥ ಟೈಮ್ನಲ್ಲಿ ನಾಚಿಕೆನ ದೂರ ಇಟ್ಬಿಡ್ಬೇಕು. ಓಕೆ, ಸೊ ನಿಮ್ಮ ಸೀನಿಯರ್ಸ್ ಯಾರಾದರೂ ಇದ್ದರೆ ಅವ್ರ ಹತ್ರ ಹೋಗ್ಬಿಟ್ಟು ಕೇಳಿ, ಹಿಂಗೆ ಹಿಂಗೆ ಬರ್ತಾ ಇದೆ ಎರರ್, ಏನು ಮಾಡಬೇಕು ಅಂತ. ಅವ್ರ ಕಡೆಯಿಂದನೂ ಆಗ್ತಾ ಇಲ್ಲ ಅಥವಾ ನಿಮ್ಗೆ ಕೇಳೋಕೆ ಆಗ್ತಾ ಇಲ್ಲ, ಕಾಂಟ್ಯಾಕ್ಟ್ನಲ್ಲಿಲ್ಲ ಯಾರು ಸೀನಿಯರ್ಸ್ ಅಂತಂದರೆ you can ask your own classmates. ನಿಮ್ಮ ಕ್ಲಾಸ್ಮೇಟ್ಸ್ಗಳನ್ನ ಕೇಳಿ, ಅವ್ರಿಗೇನಾದರೂ ಬರ್ತಾ ಇತ್ತು ಆಲ್ರೆಡಿ ರಿಯಾಕ್ಟ್ ಜೇಸ್ ಅಂದರೆ ಹೋಗ್ಬಿಟ್ಟು ಕೇಳಿ, ಕ್ಲಿಯರಾಗಿ ಕಮ್ಯುನಿಕೇಟ್ ಮಾಡಿ. ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ ಕಮ್ಯುನಿಕೇಷನ್. ಓಕೆ, ಸೊ ಅವ್ರ ಜೊತೆ ಮಾತಾಡಿ, ಹಿಂಗೆ ಎರರ್ ಬರ್ತಾ ಇದೆ, ಏನು ಸಾಲ್ವ್ ಮಾಡಬೇಕು ಅಂತ. ಗೊತ್ತಾಗ್ಲಿಲ್ವಾ, ಅವರು ಸಾಲ್ವ್ ಮಾಡೋಕ್ಕಾಗಲಿಲ್ಲ, then go for ChatGPT, that's it. Okay, so ನಿಮ್ಮ ಎಂಟೈರ್ ಕೋಡ್ನ ಏನು ಮಾಡ್ಬೋದು ಅಂದರೆ ಕಾಪಿ ಪೇಸ್ಟ್ ಮಾಡ್ಬೋದು ನೀವು. Then you can like ask the G P T what is the error in this thing. ಅಥವಾ ನೀವು ಏನು ಮಾಡ್ಬೋದು, ಎಂಟೈರ್ ಎರರ್ ಮೆಸೇಜ್ ಏನಿದೆ ಅದನ್ನ ಕಾಪಿ ಪೇಸ್ಟ್ ಮಾಡಿ ಜಿ ಪಿ ಟಿಗೆ ಹಾಕಿ. ಜಿ ಪಿ ಟಿ ಏನು ಮಾಡ್ತಾ ಅಂದರೆ ಸ್ಟೆಪ್ ಬೈ ಸ್ಟೆಪ್ ಗೈಡ್ ಕೊಡುತ್ತೆ, ಏನೇನು ಎರರ್ಸ್ ಇರ್ಬೋದು ಇದ್ರೊಳಗಡೆ ಅಂತ ಅದು ಗೆಸ್ ಮಾಡುತ್ತೆ. ಸೊ ಅದು ಒಂದೊಂದೇ ಲೈಕ್ ಒಂದು ಫೋರ್ ಫೋರ್ ಗೆಸಸ್ ಕೊಟ್ಟಿತ್ತು ಅಂತಂದರೆ ಓಕೆ, ಸೊ ನಾಲ್ಕು ಗೆಸಸ್ಗಳನ್ನ ವ್ಯಾಲಿಡೇಟ್ ಮಾಡೋದಕ್ಕೆ ಟ್ರೈ ಮಾಡಿ. ಸೊ ಅವು ಎಲ್ಲಿ ನಾಲ್ಕು ಕರೆಕ್ಟ್ ಇದ್ದಾವೆ ಮತ್ತೆ ಕೇಳಿ ಜಿ ಪಿ ಟಿಗೆ. ಸೊ ನಾಲ್ಕು ಕರೆಕ್ಟ್ ಇದ್ದಾವೆ, ಮತ್ತೆ ಏನು ಪ್ರೊಸೆಸ್ ಇರ್ಬೋದು, ಮತ್ತೆ ಏನು ರಾಂಗ್ ಇರ್ಬೋದು. ಸೊ ಈ ರೀತಿ ನೀವೇನು ಮಾಡಬೇಕು ಹೋಗುತ್ತೆ ಅಂದರೆ ಕಲಿಬೇಕಾಗುತ್ತೆ. ಓಕೆ, ಫಸ್ಟ್ ಟಿಪ್ ಇದು. ಸೆಕೆಂಡ್ ಟಿಪ್ ಏನು ರಿಯಾಕ್ಟ್ ರಿಲೇಟೆಡ್? ಸೆಕೆಂಡ್ ಟಿಪ್ ಏನಪ್ಪ ಅಂತಂದರೆ ಡಾಕ್ಯುಮೆಂಟಿಂಗ್ ಎವ್ರಿಥಿಂಗ್. ನೀವು ಏನು ಮಾಡ್ತಾ ಇದ್ರೆ ಪ್ರತಿಯೊಂದನ್ನು ಡಾಕ್ಯುಮೆಂಟ್ ಮಾಡಬೇಕು. ಲೈಕ್ ಯಾವುದೋ ಒಂದು ಕಾಂಪೊನೆಂಟ್ ಕ್ರಿಯೇಟ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಲೈಕ್ ಒಂದು ಪೇಜ್ನ ಕ್ರಿಯೇಟ್ ಮಾಡಿದ್ರಿ ಇವಾಗ ಪೇಜ್ ಒನ್.
ಓಕೆ, ಸೊ ಈ ಪೇಜ್ ಒನ್ನ ಏನಕ್ಕೆ ಕ್ರಿಯೇಟ್ ಮಾಡಿದ್ರಿ? ಫಸ್ಟ್ ಥಿಂಗ್ ಏನು ಕ್ರಿಯೇಟ್ ಮಾಡಿದ್ರಿ ಅದ್ರದ್ದು ಇನ್ಫಾರ್ಮೇಷನ್ ಹಾಕಬೇಕು ಡಾಕ್ಯುಮೆಂಟ್ ಒಳಗಡೆ. I created page one. Okay, page one ನಾನು ನೀವು ಕ್ರಿಯೇಟ್ ಮಾಡಿದ್ರಿ. ಇದನ್ನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ ಏನಕ್ಕೆ ಕ್ರಿಯೇಟ್ ಮಾಡಿದ್ರಿ, ಇದ್ರದ್ದು ನೆಸೆಸರಿ ಏನಿತ್ತು ಪೇಜ್ ಒನ್ನಿಂದು. ಓಕೆ, ಆ ನೆಸೆಸರಿನ ಹಾಕಬೇಕು. ಆಮೇಲೆ ಯಾವ್ದು ರೀತಿಯಾದಂಥ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದೀವಿ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ ನೆಸೆಸರಿ ಏನಿತ್ತು ಅಂತ. ಸೊ ಸೊಲ್ಯೂಷನ್ ಏನು ಕೊಡ್ತಾ ಇದೆ ಪೇಜ್ ಒನ್, ಓಕೆ, ಅದನ್ನು ಹಾಕಬೇಕು. ಅದಾದಮೇಲೆ ಪೇಜ್ ಒನ್ ಯಾವ್ದ್ಯಾವ್ದು ರೀತಿಯಾದಂಥ ವೇಲ್ ವೇರಿಯಬಲ್ಸ್ನ ಯೂಸ್ ಮಾಡ್ತಾ ಇದೆ ಅಥವಾ ಸ್ಟೋರ್ನ ಯೂಸ್ ಮಾಡ್ತಾ ಇದ್ರೆ ಸ್ಟೋರ್ ಒಳಗಡೆ ಏನು ವೇರಿಯಬಲ್ಸ್ನ ಯೂಸ್ ಮಾಡ್ತಾ ಇದೆ. So those kind of things you have to mention in a documentation. ಏನಕ್ಕೆ ಹೇಳ್ತಾ ಇದ್ದೀನಿ, ಇದು ಇಂಪಾರ್ಟೆಂಟ್ ಅಲ್ಲ, ನೀವು ಆ್ಯಸ್ ಅ ಫ್ರೆಷರ್ ಇದ್ದೀರಾ ಅಂತಂದರೆ it's not important at all. But ಈ ರೀತಿ ಮಾಡೋದ್ರಿಂದಾಗಿ ಒಂದು ಬೆಸ್ಟ್ ಪ್ರಾಕ್ಟೀಸ್ ಉಳ್ಕೊಳ್ಳುತ್ತೆ. You can remember like everything. ಒಂದ್ಸತಿ ನೀವು ಒಂದು ವರ್ಷ ಅಥವಾ ಎರಡು ವರ್ಷ ಬಿಟ್ಟು ಬಂದ್ಬಿಟ್ಟು ನಿಮ್ಮ ಕೋಡ್ನ ನೋಡಿದ್ರು ಕೂಡ you can understand. Okay, so ಈ ಕೋಡ್ ಈ ಈ ರೀತಿ ವರ್ಕ್ ಆಗ್ತಾ ಇತ್ತು, ಈ ರೀತಿಯಾದಂಥ ಡೇಟಾನ ಯೂಸ್ ಮಾಡ್ತಾ ಇತ್ತು, everything we will remember once you read the documentation. Okay, so ಅದೇ ರೀತಿ ನೀವು ಟೀಮ್ ವರ್ಕ್ ಮಾಡ್ತಾ ಇದ್ರೆ, ಟೀಮ್ನಲ್ಲಿ ವರ್ಕ್ ಮಾಡ್ತಾ ಇದ್ರೆ ನಿಮ್ಮ ಟೀಮ್ ಮೆಂಬರ್ಸ್ ಯಾರಾದರೂ ಡಾಕ್ಯುಮೆಂಟ್ಸ್ ಓದಿದ ತಕ್ಷಣ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, okay so this page is going to do these kind of task, ಈ ವೇರಿಯಬಲ್ಸ್ಗಳನ್ನ ಯೂಸ್ ಮಾಡ್ತಾ ಇದೆ ಎಂದು ಅವರಿಗೂ ಗೊತ್ತಾಗುತ್ತೆ. ಓಕೆ, ಇದು ಬಂದ್ಬಿಟ್ಟು ನಮ್ಮದು ಸೆಕೆಂಡ್ ಟಿಪ್. ಥರ್ಡ್ ಟಿಪ್ ಏನಪ್ಪ ಅಂದರೆ, ಸ್ಟೇಟ್ ಒಳಗಡೆ ಒಂದು ಯಾವುದಾದ್ರೂ ಸ್ಟೇಟ್ ಮೇಂಟೈನ್ ಮಾಡ್ತಾ ಇದ್ರೆ ಅಂದರೆ ಆ ಸ್ಟೇಟ್ ಒಳಗಡೆ ಇನ್ನೊಂದು ಸ್ಟೇಟ್ನ ಯೂಸ್ ಮಾಡಬೇಡಿ. What it means, okay, state ಒಳಗಡೆ ಸ್ಟೇಟ್ ಅಂತಂದರೆ ಒಂದು ಸ್ಟೇಟ್ದನ್ನ ಏನು ಮಾಡ್ಬಿಡ್ತೀನಿ, ಆಬ್ಜೆಕ್ಟ್ ಮಾಡ್ಕೊಂಬಿಡ್ತೀನಿ. ಓಕೆ, ಸೊ ಆ ಆಬ್ಜೆಕ್ಟ್ ಒಳಗಡೆ ಇನ್ನೊಂದು ಸ್ಟೇಟ್ನ ನಾನು ಇಟ್ಕೋಬಾರ್ದು. ಲೈಕ್ ಇಲ್ಲೊಂದು ಸ್ಟೇಟ್ ಇದೆ, no, it's not a right way to do it. Okay, so ಇಲ್ಲೊಂದು ಸ್ಟೇಟ್ ಇದೆ, ಆ ಸ್ಟೇಟ್ ಒಳಗಡೆ ಇನ್ನೊಂದು ಸ್ಟೇಟ್ ಇದೆ, ಈ ರೀತಿ ನಾವು ಸ್ಟೇಟ್ಗಳನ್ನ ಮ್ಯಾನೇಜ್ ಮಾಡಬಾರ್ದು. Okay, this is completely wrong. ಈ ಸ್ಟೇಟ್ನ ಸಪ್ರೇಟ್ ಮಾಡ್ಕೊಂಬಿಡಿ, ಅದನ್ನು ಸಮ್ಹೌ ಲಿಂಕ್ ಮಾಡ್ಕೊಳ್ಳಿ ನಮ್ಮದು ಮೇನ್ ಸ್ಟೇಟ್ ಜೊತೆ, that will work fine. But state ಒಳಗಡೆನೆ state, no, never do that thing. Okay, so in fourth tip ಬಂದ್ಬಿಟ್ಟು ಕಾಂಪೊನೆಂಟ್ಸ್ ಅಂತ ಒಂದು ನಾವು ಫೈಲ್ನ ಕ್ರಿಯೇ ಫೋಲ್ಡರ್ನ ಕ್ರಿಯೇಟ್ ಮಾಡಿದ್ವಿ ಇಲ್ಲಿವರೆಗಡೆನೂ ಕೂಡ. ಓಕೆ, ಸೊ ಕಾಂಪೊನೆಂಟ್ಸ್ ಅಂತ ಇದ್ರೊಳಗಡೆನೆ ಏನು ಮಾಡ್ತಾ ಇದ್ವಿ ಅಂದರೆ ನಮ್ಮದೆಲ್ಲ ಕಾಂಪೊನೆಂಟ್ಸ್ಗಳನ್ನ ನಾವು ಆ್ಯಡ್ ಮಾಡ್ತಾ ಇದ್ವಿ. ನ್ಯಾವ್ ಬಾರ್ ಆಗಿರ್ಬೋದು, ಹೋಮ್ ಬಾರ್, ಹೋಮ್ ಪೇಜ್ ಆಗಿರ್ಬೋದು, everything we added like that. But ನಾವಿಲ್ಲಿ ಇನ್ನೂ ಇದನ್ನ ಏನು ಮಾಡ್ಬೋದು ಅಂದರೆ ಸೆಗ್ರಿಗೇಟ್ ಮಾಡ್ಬೋದು. ಲೈಕ್ ನಾ ಏನು ಮಾಡ್ತೀನಿ, ಕಾಂಪೊನೆಂಟ್ಸ್ ಅನ್ನೋ ಒಂದು ಫೋಲ್ಡರ್ ಇಟ್ಕೊಳ್ತೀನಿ, ಇನ್ನೊಂದು ಫೋಲ್ಡರ್ ಏನು ಇಟ್ಕೊಳ್ತೀನಿ ಅಂದರೆ ಪೇಜಸ್ ಅಂತ ಒಂದು ಫೋಲ್ಡರ್ನ ಇಟ್ಕೊಳ್ತೀನಿ. ಪೇಜಸ್ ಒಳಗಡೆ ಮೇನ್ ಪೇಜಸ್ಗಳನ್ನ ಆ್ಯಡ್ ಮಾಡೋದು, ಲೈಕ್ ಹೋಮ್, ಓಕೆ, ಸೊ ಅಥವಾ ಲಾಗಿನ್, ಓಕೆ, ಸೊ ಅಥವಾ ಯೂಸರ್, ಯೂಸರ್ ಇನ್ಫೋ, ಓಕೆ, ಇವೆಲ್ಲ ಮೇನ್ ಪೇಜಸ್ಗಳನ್ನ ಆ್ಯಡ್ ಮಾಡ್ಕೋಬೋದು. ಕಾಂಪೊನೆಂಟ್ಸ್ ಒಳಗಡೆ ಏನು ಆ್ಯಡ್ ಮಾಡ್ಕೊಳ್ತೀವಿ ಅಂದರೆ ಲೈಕ್ ನ್ಯಾವ್ ಬಾರ್, ಅದಾದಮೇಲೆ ಏನಪ್ಪ ಅಂದರೆ ಸೈಡ್ ಬಾರ್, ಓಕೆ, ಸೊ ಅದಾದಮೇಲೆ ಫುಟಿಂಗ್, ಫುಟರ್, ಓಕೆ, ಸೊ ಅದಾದಮೇಲೆ ಕಾರ್ಡ್ಸ್, Okay, so ಈ ರೀತಿ ಏನು ಮಾಡ್ಬೋದು ಅಂದರೆ ಸ್ಮಾಲ್ ಸ್ಮಾಲ್ ಕಾಂಪೊನೆಂಟ್ಸ್ಗಳು ಏನಿರ್ತವೆ ಅವನ್ನ ನಾವು ಕಾಂಪೊನೆಂಟ್ಸ್ನಲ್ಲಿ ಆ್ಯಡ್ ಮಾಡ್ಕೋಬೋದು. ಪೇಜಸ್ ಒಳಗಡೆ ನಾವು ಏನು ಮಾಡ್ಬೋದು ಅಂತಂದರೆ ನಮ್ಮ ಮೇನ್ ಪೇಜಸ್ಗಳು ಏನಿರ್ತವೆ ಆ ಪೇಜಸ್ಗಳನ್ನ ನಾವು ಆ್ಯಡ್ ಮಾಡ್ಕೋಬೋದು. This is one fourth tip. Okay, so ಅದಾದಮೇಲೆ ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ fifth tip, use environment variables. Okay, dot E N V ಫೈಲ್ನ use ಮಾಡಬೇಕು. ಏನಕ್ಕೆ ಡಾಟ್ ಇ ಎನ್ ವಿ ಫೈಲ್ನ ಯೂಸ್ ಮಾಡಬೇಕು? ಲೈಕ್ ನಾವು ಡಮ್ಮಿ ಜೇಸನ್ ಅನ್ನುವಂಥ ಒಂದು ಎ ಪಿ ಐನ ಯೂಸ್ ಮಾಡ್ಕೊಳ್ತಾ ಇದ್ವಿ. ಓಕೆ, ಸೊ ಡಮ್ಮಿ ಜೇಸನ್ ಏನು ಮಾಡ್ತಾ ಇದ್ವಿ ಅಂದರೆ ನಾವು ಹಾರ್ಡ್ ಕೋಡ್ ಮಾಡ್ತಾ ಇದ್ವಿ. ಇವಾಗ ನಾನು ಏನಾದರೂ dummy JSON A P I end point ನಮ್ಗೆ ಚೇಂಜ್ ಆಗಿಬಿಟ್ಟಿದೆ, ಡೊಮೈನ್ ನೇಮ್ ಚೇಂಜ್ ಆಗಿಬಿಟ್ಟಿದೆ ಅಂತ ಇಟ್ಕೊಳ್ಳಿ. ಅಂತಹ ಟೈಮ್ನಲ್ಲಿ ನಾನು ಏನು ಮಾಡಬೇಕಾಗುತ್ತೆ, ಎಲ್ಲೆಲ್ಲಿ ನಾನು ಡಮ್ಮಿ ಜೇಸನ್ ಡಾಟ್ ಕಾಮ್ನ ಯೂಸ್ ಮಾಡಿದ್ದೀನೋ ಆ ಪ್ರತಿಯೊಂದು ಪ್ಲೇಸ್ನಲ್ಲಿ ಹೋಗ್ಬಿಟ್ಟು ಚೇಂಜಸ್ಗಳನ್ನ ಮಾಡಬೇಕಾಗತ್ತೆ. So this is a hectic thing. So ಅವಾಗ ನಾವು ಏನು ಮಾಡ್ಬೋದು, ಡಾಟ್ ಇ ಎನ್ ವಿ ಅನ್ನೋ ಫೈಲ್ ಕ್ರಿಯೇಟ್ ಮಾಡ್ಬೋದು. ರಿಯಾಕ್ಟ್ ಜೇಸಲ್ಲಿ ನಾವೇನಾದ್ರೂ ಲೈಕ್ ಎನ್ವೈರ್ಮೆಂಟ್ ವೇರಿಯೇಬಲ್ಸ್ಗಳನ್ನ ಯೂಸ್ ಮಾಡುತ್ತಂದರೆ we have to use V I T E keyword. ಇದು ಆದಮೇಲೆ ನಾವು ಏನು ಮಾಡ್ಬೋದು, ಅಂಡರ್ಸ್ಕೋರ್ ಕೊಟ್ಬಿಟ್ಟು ನಮ್ದು ಏನಾದ್ರೂ ವೇರಿಯೇಬಲ್ ನೇಮ್ ಕೊಡ್ಬೋದು. ಲೈಕ್ ನಾ ಏನು ಮಾಡ್ತೀನಿ, A P I U R L equals to X Y Z dot com. Okay, S T T P ಹಾಕ್ಬೇಕಿಲ್ಲಿ. So ಈ ರೀತಿ ಕೊಡ್ತೀನಿ we are L ನೇಮ್ನ ಇದರೊಳಗಡೆ dot E N V file ಒಳಗಡೆ. Okay, dot E N V file ಒಳಗಡೆ ಒಂದು ಸತಿ ಕೊಟ್ಟಾದ್ಮೇಲೆ ನಾವು ಯಾವುದಾದ್ರೂ ಒಂದು ಪೇಜ್ ಒಳಗಡೆ ಇದನ್ನು ಯೂಸ್ ಮಾಡಬೇಕಾಗಿತ್ತು, ಈ you are ಎಲ್ನ ಯೂಸ್ ಮಾಡಬೇಕಾಗಿತ್ತು ಅಂದರೆ what I will do, ನಾನೇನಾದ್ರೂ react use ಮಾಡ್ಕೊಂಬಿಟ್ಟು ಲೈಕ್ ಅಪ್ಲಿಕೇಶನ್ ಕ್ರಿಯೇಟ್ ಮಾಡಿದ್ರೆ, ಸೊ ನಾ ಏನು ಮಾಡ್ತೀನಿ ಅಂತಹ ಟೈಮ್ನಲ್ಲಿ ಅಂತಂದರೆ const const A P I U R L equals to process dot E N V dot react A P I U R L ಅಂತ ಕೊಡ್ತೀನಿ. ಓಕೆ, ಇಲ್ಲಿ ವೈಟ್ ಬದಲಾಗಿ what we have to do, ರಿಯಾಕ್ಟ್ನಲ್ಲಿ replace ಮಾಡಬೇಕು. ಅಕಸ್ಮಾತ್ ನಾವು ವೈಟ್ನ ಯೂಸ್ ಮಾಡ್ಕೊಂಬಿಟ್ಟು ಆ್ಯಪ್ನ ಕ್ರಿಯೇಟ್ ಮಾಡಿದ್ರೆ, ಸೊ ಅಂತಹ ಟೈಮ್ನಲ್ಲಿ ಏನು ಮಾಡಬೇಕು, const A P I U R L equals to import dot meta dot E N V dot vite A P I U R L. Okay, so ಈ ರೀತಿ ನಾನು ಏನು ಮಾಡ್ಬೋದು ಅಂತಂದರೆ ಒಂದು ವೇರಿಯೇಬಲ್ನಲ್ಲಿ ಸ್ಟೋರ್ ಮಾಡಿಬಿಟ್ಟು ಆ ವೇರಿಯೇಬಲ್ನ ಯೂಸ್ ಮಾಡ್ಬೋದು. ಇವಾಗ ನಾನು ಏನು ಲೈಕ್ ಆಕ್ಸಿಯೋಸ್ ರಿಕ್ವೆಸ್ಟ್ಗಳನ್ನ ಮಾಡೋದಕ್ಕೆ, ಸೊ ನಾನು ಏನು ಮಾಡ್ತೀನಿ, ಜಸ್ಟ್ ಆಕ್ಸಿಯೋಸ್ ರಿಕ್ವೆಸ್ಟ್ ಮಾಡಬೇಕಾಗಿತ್ತು ಅಂತಂದರೆ ಆಕ್ಸಿಯೋಸ್ ಡಾಟ್ ಗೆಟ್ ಅಂತ ಕೊಟ್ಬಿಟ್ಟು, ಸೊ ಇಲ್ಲಿ ಬ್ರಾಕೆಟ್ ಒಳಗಡೆ ನಾನು ಇವಾಗ you are L ಕೊಡಬೇಕು. ಸೊ ಅವಾಗ ಏನು ಮಾಡ್ತೀನಿ ಅಂದರೆ ಬ್ಯಾಕ್ಟಿಕ್ಸ್ನ ಯೂಸ್ ಮಾಡ್ಕೊಳ್ತೀನಿ. ಆಮೇಲೆ ಅಲ್ಲಿ ಏನು ಮಾಡ್ತೀನಿ ಅಂದರೆ ಸ್ಟ್ರಿಂಗ್ ಒಳಗಡೆ ನಾನು ಜಾವಾಸ್ಕ್ರಿಪ್ಟ್ನ ಬರಿಬೋದು ಇವಾಗ. Okay, so it will become a template. So ಇಲ್ಲಿ ಏನು ಮಾಡ್ತೀನಿ, ಫ್ಲವರ್ ಬ್ರೇಸಸ್ ಒಳಗಡೆ A P I U R L ಅಂತ ಕೊಟ್ಬಿಟ್ಟು ಫ್ಲವರ್ ಬ್ರೇಸಸ್ ಕ್ಲೋಸ್, ಅದಾದಮೇಲೆ ಇಲ್ಲಿ ಪ್ರಾಡಕ್ಟ್ಸ್.
ಇಷ್ಟು ಕೊಟ್ಟರೆ ಏನಾಗುತ್ತೆ ಅಂದರೆ ಇದು ಈ ಎ ಪಿ ಐ ಫೆಚ್ ಮಾಡೋದಕ್ಕೆ ಹೋಗುತ್ತೆ. ಎಲ್ಲಿಗೆ ಹೋಗುತ್ತೆ ಅಂದರೆ ಇಲ್ಲಿಗೆ ಹೋಗುತ್ತೆ. ಓಕೆ, ಸೊ ಈ ಪೇಜಿಗೆ ಹೋಗುತ್ತೆ. ಈ ಪೇಜಿಗೆ ಹೋಗ್ಬಿಟ್ಟು ಈ ಡೊಮೇನ್ನ ಫೆಚ್ ಮಾಡಿಕೊಂಡು ತೊಗೊಂಡು ಬರುತ್ತೆ. ತೊಗೊಂಬಂದ್ಬಿಟ್ಟು ಏನು ಮಾಡುತ್ತೆ ಅಂದರೆ that simply call that okay A P I. That's how it works. ನಾವು ಡಾಟ್ ಇ ಎನ್ ವಿ ಫೈಲ್ನ ಯೂಸ್ ಮಾಡಬೇಕು. Okay, so that's how we use that thing. Okay, so ಅದಾದಮೇಲೆ ಅದನ್ನ ಬಿಟ್ಟರೆ ನೆಕ್ಸ್ಟ್ ಥಿಂಗ್ ಏನಪ್ಪ ಅಂತಂದರೆ ಈ ಕಡೆ ಕಮೆಂಟ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳಿ. ಒಂದು ಫಂಕ್ಷನ್ನ ಕ್ರಿಯೇಟ್ ಮಾಡಿದ್ದೀರಾ ಫನ್ ಒನ್ ಅಂತಂದರೆ, ಸೊ ಈ ಫನ್ ಒನ್ ಏನು ಮಾಡುತ್ತೆ ಅಂತ ಅದ್ರದ್ದು ಕಮೆಂಟ್ ಲೈನಲ್ಲಿ ಕೊಟ್ಟಿರಿ. Okay, so this function is going to do some task. Okay, so ಈ ರೀತಿಯಾದಂಥ ಟಾಸ್ಕ್ ಮಾಡುತ್ತೆ, ಇದನ್ನು ರಿಟರ್ನ್ ಮಾಡುತ್ತೆ. So you have to explain something. Okay, so for the for your team members, ನೀವೇನಾದರೂ ಟೀಮ್ನಲ್ಲಿ ವರ್ಕ್ ಮಾಡ್ತಾ ಇದ್ದರೆ ನಿಮ್ಮ ಟೀಮ್ ಮೆಂಬರ್ಸ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೋಸ್ಕರ ನೀವು ಕಮೆಂಟ್ಸ್ನ ಯೂಸ್ ಮಾಡಬೇಕು. ಈ ಫಂಕ್ಷನ್ ಈ ರೀತಿ ವರ್ಕ್ ಆಗುತ್ತೆ, ಹಾಗೆ ಹಿಂಗೆ ಅಂತ. Okay, so that's all from my side. ನಿಮ್ಮದು ಇನ್ನೂ ಏನಾದರೂ ಟಿಪ್ಸ್ ಬೇಕಾಗಿತ್ತು ಅಂದರೆ github ಒಂದು ಸಾರಿ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ githubದು. So you can go there and check out everything. Okay, so ತುಂಬ ಡಾಕ್ಯುಮೆಂಟ್ ಮಾಡಿ ಇಟ್ಟಿದ್ದಾರೆ ಆ github ಪೇಜ್ನಲ್ಲಿ. ಸೊ ಅದನ್ನ ರೀಡ್ ಮಾಡಿ ಒಂದು ಸತಿ ರೀಡ್ ಮಾಡಿಬಿಟ್ರೆ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ ಯಾವ ರೀತಿಯಾದಂಥ ಬೆಸ್ಟ್ ಪ್ರಾಕ್ಟೀಸಸ್ಗಳನ್ನ ನಾವು ತೊಗೊಳ್ಬೇಕು ಲೈಕ್ ರಿಯಾಕ್ಟ್ ಆ್ಯಪ್ನ ಕ್ರಿಯೇಟ್ ಮಾಡಬೇಕಾದ್ರೆ ಅಂತ. Okay, that's it for today. So please React J S ಇಲ್ಲಿ ಕಂಪ್ಲೀಟ್ ಆಯಿತು. ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡಿ. ಓಕೆ, ನಿಮ್ಮ ಸ್ಕೂಲ್ಸ್ ಸ್ಕೂಲ್ ಗ್ರೂಪ್ನಲ್ಲಿ, ಕಾಲೇಜ್ ಗ್ರೂಪ್ನಲ್ಲಿ ವೀಡಿಯೋಸ್ಗಳನ್ನ ಶೇರ್ ಮಾಡಿ. ಆದಷ್ಟು ವೀಡಿಯೋಸ್ಗಳನ್ನ ಲೈಕ್ ಮಾಡಿ. ಓಕೆ, ಸೊ ಲೈಕ್ಸ್ ಕೂಡ ಅಷ್ಟೊಂದು ಬರ್ತಾ ಇಲ್ಲ, that's why ಆದಷ್ಟು ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ, ಕಲಿತಾ ಇರಿ, ಕಲಿಸ್ತಾ ಇರಿ. ಜೈ ಹಿಂದ್, ವಂದೇ ಮಾತರಂ.